Hi friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟ ಹಾಗೆ ನಿಮ್ಮ ಗೃಹಲಕ್ಷ್ಮಿ ಅಮೌಂಟ್ ಸ್ಟೇಟಸನ್ನು ನೀವು ನಿಮ್ಮ ಮೊಬೈಲ್ನಲ್ಲೇ ಚೆಕ್ ಮಾಡ್ಬೋದು. ಬಟ್ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಸೇವಾ ಸಿಂಧು ಪೋರ್ಟಲ್ನಲ್ಲಿ ಮಾತ್ರ ನಾನು ತೋರಿಸ್ತಾ ಇಲ್ಲ, ನೀವು ಅದ್ರ ಬಗ್ಗೆ ಆತಂಕ ಪಡಬೇಡಿ. ಈ ಲಿಂಕ್ ವರ್ಕ್ ಆಗ್ತಿಲ್ಲ, ಸುಮ್ಮನೆ ಯಾಕೆ ವಿಡಿಯೋ ಮಾಡ್ತೀರಾ, ಈ ರೀತಿ ಎಲ್ಲ ಕಮೆಂಟ್ ಮಾಡೋಕ್ಕೆ ಹೋಗಬೇಡಿ. ನಾನು ತೋರಿಸ್ತಾ ಇರೋದೇ ಬೇರೆ. ಹಾಗಾಗಿ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋಕ್ಕೊಂದು ಲೈಕ್ ಕೊಡೋದು ಮಾತ್ರ ಮಿಸ್ ಮಾಡದೆ ಕೊಡಿ, ಓಕೆನಾ? ಬನ್ನಿ ವಿಡಿಯೋನ ಶುರು ಮಾಡೋಣ. ಈಗ ನಿಮ್ಮ ಮೊಬೈಲ್ನಲ್ಲೇ ಪ್ಲೇಸ್ಟೋರಿಗೆ ಹೋಗ್ಬಿಟ್ಟು DBT Karnataka ಅಂತ ಒಂದು ಆ್ಯಪ್ ಇದೆ, ಆ ಆ್ಯಪ್ ಡೌನ್ಲೋಡ್ ಮಾಡ್ಕೊಳ್ಳಿ. ಈ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡಾದ ನಂತರ, ಇದು ಆಲ್ರೆಡಿ ನೀವು ಹೇಳಿದ್ರಲ್ಲ ಸರ್, ಮತ್ತೆ ಯಾಕೆ ಹೇಳ್ತಾ ಇದ್ದೀರಾ ಅಂದರೆ ಇನ್ನೂ ಒಂದು ಸೀಕ್ರೆಟ್ ಇದೆ. ಹಾಗಾಗಿ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸಣ್ಣದೊಂದು ರಿಜಿಸ್ಟ್ರೇಷನ್ ಕೇಳುತ್ತೆ. ರಿಜಿಸ್ಟ್ರೇಷನ್ ಅಂದರೆ ಭಾಳ ದೊಡ್ಡ ಸಾಹಸ ಅಲ್ಲ. ನಿಮ್ಮ ಒಂದು ಆಧಾರ್ ನಂಬರ್ ಕೇಳುತ್ತೆ, ಅದಕ್ಕೆ ಲಿಂಕ್ ಆಗಿರೋ ಮೊಬೈಲ್ ನಂಬರಿಗೆ OTP ಬರುತ್ತೆ. ಆ OTP ಕೊಟ್ಟಾದ ತಕ್ಷಣ ಒಂದು 4 ಸೀಕ್ರೆಟ್ ಕೋಡು, 4 ಡಿಜಿಟ್ ಸೀಕ್ರೆಟ್ ಕೋಡನ್ನು ಸೆಟ್ ಮಾಡ್ಕೊಳ್ಳಿಕ್ಕೆ ಕೇಳುತ್ತೆ. ಅದನ್ನು ನೀವು ಸೆಟ್ ಮಾಡ್ಕೊಂಬಿಟ್ರೆ ಮುಗೀತು, ಮತ್ತೇನಿಲ್ಲ. ಇದೇ ರೀತಿ ಇಂಟರ್ಫೇಸ್ ಬರುತ್ತೆ ಓಪನ್ ಆಗೋಕ್ಕೂ. ಇಲ್ಲಿ ನೀವು ರೈಟ್ ಸೈಡ್ ಕ್ಲಿಕ್ ಮಾಡಿದ ತಕ್ಷಣ ನೀವು ಯಾವ ಬ್ಯಾಂಕಿಗೆ ಆಧಾರ್ ಸೀಡಿಂಗ್ ಇದೆ ಅದನ್ನು ನೀವು ಇಲ್ಲಿ ಚೆಕ್ ಮಾಡ್ಬೋದು, ಓಕೆನಾ? ಆಮೇಲೆ ನಿಮಗೆ ಇಲ್ಲಿ ಪೇಮೆಂಟ್ ಅಂತ ಚೆಕ್ ಮಾಡಿದ ತಕ್ಷಣ ನಿಮಗೆ ಇಲ್ಲಿ ನೋಡಿ ಗೃಹಲಕ್ಷ್ಮಿ ಹಣ, ಯಾವ ಕಂತಿನ ಹಣ ಯಾವ ಡೇಟಲ್ಲಿ ಜಮಾ ಆಗಿದೆ ಎಲ್ಲ ಡೀಟೇಲ್ಸು ಕೂಡ ಇಲ್ಲಿ ನೀವು ನೋಡ್ತಾ ಇರ್ಬೋದು. ನಾನು ಇನ್ನೊಬ್ರದ್ದು ತೋರಿಸ್ತೀನಿ ಇದರಲ್ಲಿ, ಇದೇ ರೀತಿ ಹೋಗಿ ಇನ್ನೊಬ್ರದ್ದು ತೋರಿಸ್ತೀನಿ ನಿಮಗೆ. ಇಲ್ಲಿ ವಿತ್ ಪ್ರೂಫ್ ಕೂಡ ಅನ್ನಭಾಗ್ಯ ಯೋಜನೆ ಹಣ ಜಮಾ ಆಗಿಲ್ಲ ಸರ್, ಅನ್ನಭಾಗ್ಯ ಯೋಜನೆ ಹಣ ನಮಗೆ ಐದನೇ ಕಂತಿನ ಅನ್ನಭಾಗ್ಯ ಯೋಜನೆ ಹಣ ಜಮಾ ಆಗಿಲ್ಲ ಅಂತ ನೀವು ಕೇಳ್ತಾ ಇದ್ರಿ. ನಿಮಗೆ ಅನ್ನಭಾಗ್ಯ ಯೋಜನೆ ಹಣ ಐದನೇ ಕಂತಿನ ಜಮಾ ಆಗಿದ್ದ ಪ್ರೂಫ್ ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು ಸ್ಕ್ರೀನಲ್ಲಿ. ಐದನೇ ಕಂತಿನ ಹಣ ಇವರಿಗೆ 13/12/2023ಕ್ಕೆ ಜಮಾ ಆಗಿದೆ. ಹಾಗಾಗಿ ನಿಮಗೂ ಕೂಡ ಖಂಡಿತವಾಗ್ಲೂ ಇದುವರೆಗೂ ಕೂಡ ನಿರಂತರವಾಗಿ ಜಮಾ ಆಗ್ತಾ ಬರ್ತಾ ಇದೆ ಅಂದರೆ ಯಾವುದೇ ಪ್ರಾಬ್ಲಮ್ ಇಲ್ಲದೆ ಜಮಾ ಆಗುತ್ತೆ, don't worry, ಓಕೆನಾ? ಆಮೇಲೆ ಇಲ್ಲಿ gruhalakshmi yojana ಹಣ ಕೂಡ ಇದೇ ರೀತಿ ನೋಡಿ ಯಾವ್ಯಾವ ಡೇಟಿಗೆ ಬಂದಿದೆ. ಇವರಿಗೆ ಮೊದಲಿಂದನೂ ಕರೆಕ್ಟಾಗಿ ನಿರಂತರವಾಗಿ ಜಮಾ ಆಗಿಲ್ಲ, ಇವರಿಗೆ ಸಾಕಷ್ಟು ದಿನಗಳಿಂದ ಪೆಂಡಿಂಗ್ ಇತ್ತು. ಆಮೇಲೆ ಪುಷ್ ಟು DBT ಆಯಿತು, ಆಮೇಲೆ ಬ್ಯಾಂಕ್ ಅಕೌಂಟ್ not linked ಅಂತ ಬರ್ತಾಯಿತ್ತು, ಆಮೇಲೆ ಅಕ್ಟೋಬರ್ನಿಂದ ಜಮಾ ಆಗಕ್ಕೆ ಶುರುವಾಗಿದ್ದು. ಹಾಗಾಗಿ ಸಾಕಷ್ಟು ದಿನಗಳಿಂದ ಬಂದಿಲ್ಲ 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 ಅಂದರೂ ಕೂಡ ವೇಟ್ ಮಾಡಿ ವೇಟ್ ಮಾಡಿ ವೇಟ್ ಮಾಡಿ ಅಂತ ನಾವು ಯಾಕೆ ಹೇಳ್ತೀವಿ ಅಂದರೆ ಇದೇ ಉದ್ದೇಶಕ್ಕೆ ಹೇಳ್ತಾ ಇರೋದು. ಈ ರೀತಿಯಾಗಿ ಜಮಾ ಆಗಿರೋ ಪ್ರೂಫ್ ಇರೋದ್ರಿಂದ ನಿಮಗೆ ಖಂಡಿತವಾಗಲೂ ಕೂಡ ಹಣ ಜಮಾ ಆಗುತ್ತೆ ಅಂತ ನಾವು ಹೇಳ್ತಾ ಇದ್ದೀವಿ. ಅದರ ಜೊತೆಯಲ್ಲಿ ನೀವೀಗ ಸ್ಕ್ರೀನಲ್ಲಿ ಗಮನಿಸ್ತಾ ಇರ್ಬೋದು, ಈ ರೀತಿಯಾಗಿ ನೋಡಿ, ಇವರಿಗೆ ನವಂಬರಲ್ಲಿ ಹಣ ಜಮಾ ಆಗಿದೆ. ಬಟ್ ಈ ಕೆಳಗಡೆ ಎರಡು ಕಂತುಗಳು ಯಾಕೆ ಜಮಾ ಆಗಿಲ್ಲ ಅನ್ನೋ ರೀಸನ್ ಕೂಡ ನೀವು ಸ್ಕ್ರೀನಲ್ಲಿ ನೋಡ್ತಾ ಇರ್ಬೋದು. ಈ ರೀತಿ ಹೊಸ ಅಪ್ಡೇಟು ಈ DBT Karnataka ಆ್ಯಪಲ್ಲಾಗಿದೆ. ಇದೇ ಒಂದು ಹೊಸ ಸುದ್ದಿ ಅಂತಲೇ ಹೇಳ್ಬೋದು. ನೀವು ಕೂಡ ನಿಮ್ಮ ಮೊಬೈಲ್ನಲ್ಲೇ ಇದೇ ರೀತಿ ಯಾಕೆ ನಿಮಗೆ ಹಣ ಬಂದಿಲ್ಲ ಅಂತ ಚೆಕ್ ಮಾಡ್ಬೋದು. ಯಾವುದಾದ್ರೂ ಹಣ ಜಮಾ ಆಗಿದ್ರೂ ಕೂಡ ಚೆಕ್ ಮಾಡ್ಬೋದು. ಯಾವುದೇ ಪ್ರಾಬ್ಲಮ್ ಇಲ್ಲ. ಇದು ಕರ್ನಾಟಕದ ಅಥರೈಸ್ಡ್ ಆ್ಯಪು, ಅವಾಗವಾಗ ಅಪ್ಡೇಟ್ ಮಾಡ್ತಾ ಇರ್ತಾರೆ. ಮೊದಲು ಇದರಲ್ಲಿ gruhalakshmi yojana ಸ್ಟೇಟಸ್ ತೋರಿಸ್ತಾ ಇರಲಿಲ್ಲ, ಇವಾಗ ತೋರಿಸ್ತಾ ಇದೆ. ಸಕ್ಸಸ್ ಅಂತ ಬಂದಿತ್ತು ಅಂದರೆ ಹಣ ಜಮಾ ಆಗಿದೆ ಅಂತ. ಹಾಗಾಗಿ ಎಲ್ಲರೂ ಕೂಡ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ, ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ. Thank you so much for watching.